Hi hello friends, welcome to Vaishnavi Kitchen Vlogs. Friends, ಇವತ್ತು ಬುಧವಾರ ಅಂದರೆ ವೆನಸ್ಡೇ ಲಾಗ್. ಬರ್ರಿ ಹೆಂಗಿರುತ್ತಂತ ನೋಡೋಣ.
ಏನು ಮಾಡಾಕತ್ತೀವಿ ಅಂದ್ರೆ ಇವತ್ತು ಸ್ಪೆಷಲ್ ನೋಡ್ರಿ, ನಮ್ಮ ಹಸ್ಬೆಂಡ್ ಏನು ತೊಗೊಂಬಂದಾರಂದ್ರೆ ಫಿಶ್.
Hi.
ಬಾ ಹಾಯ್ ಮಾಡಿ.
Hi.
Hi. ಬರ್ರಿ ಇದನ್ನು ಕ್ಲೀನ್ ಮಾಡಿ ಮಾಡೋಣ. ನೋಡ್ರಿ ಸುರ್ಮ.
Ranu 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 Ranu. Hi hello friends, welcome to Kitchen Vlogs. ಇವತ್ತು ನೋಡ್ರಿ ನಾವು ಫಿಶ್ ತಗೊಂಡ್ಬಂದೀವಿ. ನೀರು ಹಾಕ್ಬೇಕು.
ನೀರಾಗಿ ತೊಳಿಬೇಕು
ನೋಡ್ರಿ ಫಿಶ್ ತೊಳ್ಯಾಕತ್ತೀನಿ. ನನ್ನ ಮಗಳೇ ಆಗಲೇ ಎಲ್ಲ ಹೇಳಾತಳ, ನಾನು ಅವಾಗವಾಗ ಮಾತಾಡೋದೆಲ್ಲ ಕೇಳಿಸ್ಕೊಂಡಿರ್ತಾಳಲ್ರಿ, ಹಾಗಾಗಿ ಎಲ್ಲ ಆಕಿನ ಮಾತಾಡ್ತಾಳೆ. ನೋಡ್ರಿ ಈಗ ಫಿಶ್ ಏನು ಮಾಡಬೇಕಪ್ಪ ಅಂದ್ರೆ ಸ್ವಚ್ಛಂಗೆ ತೊಳಿಬೇಕ್ರಿ. ಒಂದು ನಾಲ್ಕರಿಂದ ಐದು ಸಲ ತೊಳಿಬೇಕು ಇದನ್ನು. ನಂಗೆ ಕರೆ ಹೇಳ್ಬೇಕಂದ್ರೆ ಮೊದಲು ಒಟ್ಟು ಇದೆಲ್ಲ ತೊಳೆಯೋದು ಮಾಡೋದು ಅಷ್ಟು ರೂಢ ಇದ್ದಿದ್ದಿಲ್ಲ. ಈಗೀಗೆಲ್ಲ ರೂಢಿ ಮಾಡ್ಕೊಂಡೇನಿ, ಮಸ್ತ್ ಮಾಡ್ತೀನಿ. ಬರ್ರಿ ಹಂಗಿದ್ರೆ ನನ್ನ ಜೊತೆ ನೀವು ಹೆಂಗೆ ಮಾಡೋದು ಫಿಶ್ ಅಂತ ಹೇಳಿ ನೋಡ್ಕೊರಿ. ಮತ್ತು ಇದಕ್ಕೆ ಸ್ವಚ್ಛಂಗೆ ತೊಳೆದ್ಮೇಲೆ ಉಪ್ಪು ಅರಿಶಿನ ಹಾಕಿ ಒಂದು ಎರಡು ತಾಸರ ಇಡ್ಬೇಕ್ರಿ. ಟೈಮ್ ಇಲ್ಲಾಂದ್ರೆ ಅಟ್ಲೀಸ್ಟ್ ಒಂದು ತಾಸರ ಇಡ್ರಿ. ಹಿಂಗೆ ಇಡೋದ್ರಿಂದ ಏನಾಗ್ತೈತಪ್ಪ ಅಂತ ಹೇಳಿದ್ರೆ ಫಿಶ್ ಏನಿದಾವಲ್ರಿ ಅದ್ರೊಳಗೆ ಉಪ್ಪು ಖಾರ ಎಲ್ಲ ಹೋಗಿ ಹೋಗ್ತೈತಿ ಮತ್ತು ಹಿಡ್ಕೊತಾವ. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ಫಿಶ್ ಏನು ಗಟ್ಟಿ ಆಗ್ತಾವ್ರಿ ಉಪ್ಪು ಹಾಕಿ ಇಡೋದ್ರಿಂದ. ಒಂದು ಸ್ವಲ್ಪ ಹೊತ್ತು ಒಂದು ತಾಸರ ಇಡ್ರಿ, ಭಾಳ ಚಲೋ ಆಗ್ತಾವು. ನಾವು ಫ್ರೈ ಮಾಡಿದ ಮೇಲೆ ಉಪ್ಪು ಉಪ್ಪು ಆಗ್ತಾವ, ಟೇಸ್ಟ್ ಆಗ್ತಾವೆ, ಒಳಗೆಲ್ಲ ಉಪ್ಪು ಹಿಡ್ದೆ. ಮತ್ತೀಗ ಅದೊಂದು ಸ್ವಲ್ಪ ಇರಲಿ ಅಂಥೇಳಿ ಬಿಟ್ಟೇನೆ. ಈಗ ಇದಕ್ಕೆ ಹುಣಸೆ ಹಣ್ಣು ನೆನೆಯಾಕಿಟ್ಟಿದ್ದೆ ರೀ, ಒಂದು ಅರ್ಧ ತಾಸಕ್ಕಿಂತ ಮೊದಲೇ ಇದನ್ನು ನೆನೆಯಾಕಿಟ್ಟಿದ್ದೆ. ಚಲೋತ್ ನಂಗೆ ನೆಂದೈತಿ. ಈಗ ಇದನ್ನು ಏನು ಮಾಡ ಮಾಡಬೇಕಪ್ಪ ಅಂತ ಹೇಳಿದ್ರೆ ನೋಡ್ರಿ, ಇಲ್ಲಿ ಕೈಯಿಂದ ಈ ಥರ ಕಿವುಚಿ ಇದನ್ನು ಪಲ್ಪ್ ತಕ್ಕೋಬೇಕ್ರಿ, ಇದನ್ನು ರಸ ಎಲ್ಲ ತಕ್ಕೋಬೇಕು. ಈಗ ಹಿಂಗೆ ಮಾಡತ್ತೀನಲ್ರಿ, ಇದ್ರೊಳಗೆ ಇದ್ದಿದ್ದೆಲ್ಲ ಸಿಪ್ಪಿ ಬೇರೆ ಸಪ್ರೇಟ್ ತೊಗೊಂಡು ಬರೀ ಹುಣಸೆ ಹಣ್ಣಿಂದ ರಸ ಏನು ಇರ್ತೈತಲ್ರಿ ಅದನ್ನ ತಕ್ಕೋಬೇಕ್ರಿ. ಮತ್ತು ಏನಪ್ಪ ಅಂತ ಹೇಳಿದ್ರೆ ಭಾಳ ನೀರು ಹಾಕ್ಬಾರ್ದ್ರಿ, ಸ್ವಲ್ಪ ನೀರು ಹಾಕಿ ಇದನ್ನ ನೋಡ್ರಿ ಈ ಥರ ಗಟ್ಟಿರ್ಬೇಕು. ಇದಕ್ಕೀಗ ಭಾಳಷ್ಟು ಉಪ್ಪು, ಒಂದು ಎರಡು ಚಮಚದಷ್ಟು ಉಪ್ಪು ಹಾಕೊಳಕತ್ತೀನಿ. ಉಪ್ಪು ನಾ ಕೈಯಿಂದ ಹಾಕ್ಕೊತೀನಿ ನೋಡ್ರಿ, ಕೈಯಿಂದ ಹಾಕ್ಕೊಂಡ್ರೆ ಕರೆಕ್ಟ್ ಅಳತಿ ಗೊತ್ತಾಗ್ತೈತಿ. ಒಂದು ಎರಡು ಚಮಚದಷ್ಟು ಹಾಕೋರಿ. ಈ ಫಿಶ್ ಫ್ರೈಗೆಲ್ಲ ಒಂದು ಸ್ವಲ್ಪ ಉಪ್ಪು ಜಾಸ್ತಿ ಇದ್ರನ ಚಲೋ. ಮತ್ತು ಆಗಲೇನು ಹಾಕಿರ್ತೀವಿ ನಾವು ಅಲ್ಲೇ, ಮೀನಕ್ಕೆ ಅಂದ್ರೆ ಫಿಶ್ಶಿಗೆ ಹಾಕಿಟ್ಟಿರ್ತೀವಿ, ಹಾಗಾಗಿ ನೋಡಿ ಹಾಕೋರಿ ಒಂದು ಸ್ವಲ್ಪ ಉಪ್ಪು, ಖಾರದ ಪುಡಿ ಮತ್ತು ಅರಿಶಿನ ಪುಡಿ ಬೇಕಂದ್ರೆ ಹಾಕೋರಿ. ನಾನು ಅಲ್ಲಿ ಹಾಕ್ಕೊಂಡಿದ್ರಿಂದ ಈಗ ಮತ್ತೆ ಇಲ್ಲಿ ಎಕ್ಸ್ಟ್ರಾ ಹಾಕ್ಕೊಂಡಿಲ್ಲ ನಾನಿಲ್ಲೇ. ಉಪ್ಪು, ಖಾರ ಮತ್ತು ಈಗ ಸ್ವಲ್ಪ ಕಾರ್ನ್ಫ್ಲವರ್ ಹಾಕ್ಕೊಳಕತ್ತೀನಿ ರೀ. ಇದು ಯಾಕಪ್ಪ ಅಂತ ಹೇಳಿದರೆ ಈಗ ಫಿಶ್ಶಿಗೆ ಹಚ್ಚಿ ನಾವು ಫ್ರೈ ಮಾಡ್ತೀವಲ್ಲ, ಅವಾಗ ಬಿಟ್ಕೊಳಂಗಿಲ್ಲ, ಹಾಗಾಗಿ ಇದೊಂದು ಟಿಪ್ಸ್ ಅನ್ಕೋರಿ. ಹಾಕ್ ಇದೆಲ್ಲ ಹಾಕ್ಕೊಂಡಾದ್ಮೇಲೆ ಚಲೋ ಹೊತ್ನಂಗೆ ಮಿಕ್ಸ್ ಮಾಡ್ಕೊರಿ. ಮತ್ತು ನಾನು ನೋಡ್ರಿಲ್ಲೇ ಸಿಂಪಲ್ ಮಾಡಿ ತೋರ್ಸಾತೀನಿ ರೀ, ಭಾಳ ಏನು ಇಂಗ್ರೀಡಿಯೆಂಟ್ ಇಲ್ಲ ಇಲ್ಲ ಬರ್ಜ ಬರೀ ಹುಣಸೆಹಣ್ಣಿನ ರಸ, ಉಪ್ಪು, ಖಾರ ಮತ್ತೇನಪ್ಪ ಅಂದರೆ ಸ್ವಲ್ಪ ಕಾರ್ನ್ಫ್ಲವರ್ ಹಿಟ್ಟು ಇಷ್ಟೇ ರೀ. ನಾನು ನೋಡಿರಿ ಎಕ್ಸ್ಟ್ರಾ ಏನೇನು ಹಾಕಿಲ್ಲ. ಮತ್ತು ಆಲ್ಮೋಸ್ಟ್ ಭಾಳ ಮಸಾಲ ಪುಡಿ ಯಾವ ಇವು ಯೂಸ್ ಮಾಡ್ತಾರೆ, ನಾನು ಅದನ್ನೇನು ಹಾಕಿಲ್ಲ. ಹಿಂಗೆ ನೋಡಿರಿ ಸಿಂಪಲ್ಲಾಗಿ ಇಷ್ಟ ಮಾಡಿದರೂ ಎಷ್ಟು ಟೇಸ್ಟ್ ಆಗ್ತಾವಲ್ರಿ, ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತಾವೆ. ಈಗ ನೋಡ್ರಿ ಇಲ್ಲೇ ಫಿಶ್ಶಿಗೆ ಎಲ್ಲನೂ ಹಚ್ಚಿಟ್ಕೊಳತೀನಿ. ಯಾವ್ದಾರ ಫಿಶ್ ತಗೋರಿ ನೀವು, ಎಲ್ಲದಕ್ಕೂ ಹಿಂಗೆ ಮಾಡಿ ಎಲ್ಲದು ಹಚ್ಚಿ ಇಟ್ಕೋಬೇಕಾಗ್ತೈತಿ. ಈಗ ಒಂದು ತಾಸು ಆಗೈತ್ರಿ, ಒಂದು ತಾಸು ಮೇಲೆ ಆಗೈತಿ ಇದನ್ನ ನನ್ನ ಏನಪ್ಪ ಇದು ಫಿಶ್ ತೊಳೆದಿಟ್ಟು ಈಗ ಇದಕ್ಕೆಲ್ಲ ಹಚ್ಚಿಟ್ಕೊಳತೀನಿ. ಇದು ಹಚ್ಚಿ ಇಟ್ಕೊಂಡ ಮೇಲೇನು ಅಟ್ಲೀಸ್ಟ್ ಒಂದು ಹಾಫ್ ಆ್ಯನ್ ಅವರರ ಹಚ್ಚಿ ಇಡ್ಬೇಕ್ರಿ. ಇದನ್ನ ಮ್ಯಾರಿನೇಟ್ ಅಂತಾರಲ್ರಿ, ಹಂಗೆ ಮಾಡಿಡ್ಬೇಕು. ಅಂದ್ರೆ ಭಾಳ ಚಲೋ ಆಗ್ತಾವೆ. ನಿಮ್ಗೆ ಒಂದು ವೇಳೆ ಭಾಳ ಟೈಮ್ ಇತ್ತಪ್ಪ ಅಂತ ಹೇಳಿದ್ರೆ ಭಾಳೊತ್ತೂ ಇಡ್ಬೋದು ರೀ. ಎಷ್ಟೊತ್ತು ಇಡ್ತೀವಲ್ಲ ಅಷ್ಟು ಚಲೋ ರೀ. ಇವೆಲ್ಲ ಉಪ್ಪು ಖಾರ ಹಿಡ್ಕೊಂಡು ಏನಂದ್ರೆ ಫಿಶ್ ಫ್ರೈ ಆದಮೇಲೆ ಮಸ್ತ್ ಆಗ್ತಾವೆ. ನೀವು ಯಾವ ಥರ ಮಾಡ್ತೀರಿ, ಹಿಂಗೆ ಮಾಡ್ತೀರಂದ್ರೆ ನಂಗೊಂದು ಕಮೆಂಟ್ ಮಾಡಿರಿ. ಮತ್ತು ಇದು ಸಿಂಪಲ್ಲಾಗಿ ಭಾಳ ಚಲೋ ಅನ್ನಿಸ್ತಾವ್ರಿ. ಇವು ಸುರ್ಮಾ ಫಿಶ್ ರೀ ಇವು. ಅಷ್ಟೊಂದೇನು ಏನಪ್ಪ ಅಂತ ಹೇಳಿದ್ರೆ ದೊಡ್ಡವಿಲ್ಲ, ಸಣ್ಣ ಸಣ್ಣವಿದ್ವು, ಆದ್ರೆ ರುಚಿ ಮಾತ್ರ ಮಸ್ತಿದ್ವು ರೀ. ಇಲ್ಲೇ ಮನೆ ಹತ್ರ ಬಂದಿದ್ವಂತ ತೊಗೊಂಬಂದಾರ.
ರೆಡಿ ಮಾಡಿಟ್ಟೇನಿ.
ಒಂದು ಅರ್ಧ ತಾಸರ ಇವನ್ನ ಹಂಗೆ ಇಡೋಣ್ರಿ. ಈಗ ಇದು ಇಟ್ಟಾದಮೇಲೆ ನನ್ನ ಮಗಳಿಗೆ ಒಂದು ಸ್ವಲ್ಪ ಹೋಮ್ವರ್ಕ್ ಮಾಡಿಸೋದಿತ್ತು, ಮಾಡ್ಸಾತೀನಿ ನೋಡ್ರಿ.
ತೋರ್ಸ ಈ ಕ್ಯಾಮ್ರಾ ಕಡೆ ಬಾ.
ಇಲ್ಲೇ ಆಕಿ ಸ್ಟಾರ್ ಎಲ್ಲ ಹಾಕಿಸ್ಕೊಂಬಂದಾಳ, ಅದನ್ನು ತೋರ್ಸಾಕತ್ತಾಳ ನಮಗೆಲ್ಲ, ನೋಡಿ ನೋಡ್ರಿ ಅಂಥೇಳಿ.
ಹಂಗಲ್ಲ ಇಲ್ಲಿ.
ನೋಡ್ರಿ ಡೈಲಿ ಹಿಂಗೆ ರೀ ಆಕಿ ಡೈಲಿ ಸ್ಟಾರ್ ಗುಡ್ ಹಾಕೊಂಬರ್ತಾಳೆ ಮತ್ತು ನೀಟಾಗಿ ಬರೀತಾಳೆ, ನೋಡ್ತಾ ಇರ್ಬೋದು.
ಹಾಂ, ಅಲ್ಲಿ ಹೋಗಿ. ಹೆಂಗ ವಿಡಿಯೋ ಮಾಡು.
ಮತ್ತು ನೋಡ್ರಿ ಇಲ್ಲಿ ಆಕಿಂದ ಇದು ಕಂಪಾಸ್ ಡಿಫ್ರೆಂಟ್ ಆಗಿತ್ತು, ಹಾಗಾಗಿ ನಿಮಗೂ ತೋರ್ಸಾತೀನಿ ಹಂಗೆ ನೋಡ್ರಿ. ಇವಾಗ ಆಕಿಗೆ ಹೋಮ್ವರ್ಕ್ ಮಾಡಿಸೋದಿತ್ತು ಒಂದು ಸ್ವಲ್ಪ ಹೊತ್ತು, ಒಂದು ಹಾಫ್ ಆ್ಯನ್ ಅವರ್ ಆಕಿಗೆಲ್ಲ ಬರ್ಸಿ ಏನಂದ್ರೆ ಅಭ್ಯಾಸ ಮಾಡಿಸಿ ಮತ್ತು ನಾನು ನೆಕ್ಸ್ಟ್ ಫಿಶ್ ಫ್ರೈ ಮಾಡೋಣ ಅಂಥೇಳಿ ಹೋಮ್ವರ್ಕ್ ಮಾಡ್ಸಾತೀನಿ ಆಕಿಗೆ.
ಬರಿ, ಏನು ಕೊಟ್ಟಾರ ನೋಡ. ಹ್ಞೂ, ಬರಿ. ತಡಿ.
ಭಾಳ ಅಂದ್ರೆ ಭಾಳ ಶಾಣೆ ಅದಾಳ್ರಿ ಸ್ಕೂಲ್ನಾಗ, ಹೇಳಿದ್ದೆಲ್ಲ ಫಾಸ್ಟ್ ಮಾಡ್ತಾಳೆ ಮತ್ತು ನೀಟಾಗಿ ಬರೀತಾಳ್ರಿ. ನಿಮಗೆ ತೋರಿಸ್ತೀನಿ ಹೆಂಗೆ ಬರ್ತಾಳೆ ಅಂತ ಹೇಳಿ. ನೋಡ್ರಿ ಇದು ಹಿಂದಿ ಬರೆಯತ್ತಾಳ, ಆಕಿಗೆ ಸೊಳ್ಳೆ ಕಡೆ ಆತದಂತೆ ಅದನ್ನ ಹೇಳಾಕತ್ತಿದ್ಲ.
ನಾನು ವಿಡಿಯೋ ಮಾಡಾತಿದ್ದು ಗೊತ್ತಿಲ್ಲ ಆಕಿಗೆ ನೋಡ್ರಿ. ಮತ್ತು ಈಗ ಕೇಳಾಕತ್ತಾಳ ಮಮ್ಮಿ ವಿಡಿಯೋ ಮಾಡಾತೀನಿ ಅಂಥೇಳಿ. ಜಸ್ಟ್ ಈಗ ನೋಡ್ರಿ ಹಿಂದಿ ಎಷ್ಟು ನೀಟ್ ಬರೀತಾಳಂದ್ರೆ ಭಾರಿ ನೀಟ್ ಬರೀತಾಳ್ರಿ. ಇದೆಲ್ಲ ಬರೆದಾದ್ಮೇಲೆ ತೋರಿಸ್ತೀನಿ ನಿಮ್ಗೆ. ಮತ್ತು ಫ್ರೆಂಡ್ಸ್, ಇನ್ನೂ ಯಾರೆಲ್ಲ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡ್ಲಾರ್ದ ನೋಡಾತೀರಿ, ಹಂಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊರಿ. ಬಾಜು ಬೆಲ್ ಐಕನ್ ಐತಿ, ಅದನ್ನು ಪ್ರೆಸ್ ಮಾಡಿರಿ. ನಾನು ಹಾಕಿದ ವಿಡಿಯೋ ನಿಮ್ಗೆ ಮೊದಲು ನೋಟಿಫಿಕೇಷನ್ ಬರ್ತಾವು. ಇಂಟ್ರೆಸ್ಟಿಂಗ್ ವಿಡಿಯೋಸ್ ಎಲ್ಲ ನಾನು ನಿಮ್ಗೆ ಶೇರ್ ಮಾಡ್ತೀನಿ. ನೋಡ್ರಿ ಇಲ್ಲೇ ಆಕಿಂದ ಹಿಂದಿ ಬುಕ್ ಇದೆ, ಎಷ್ಟು ನೀಟ್ ಬರ್ತಾಳ. ಹೋಮ್ವರ್ಕ್ ಆತ ಅಥವಾ ಕ್ಲಾಸ್ ವರ್ಕ್ ಆತ ಹಿಂಗೆ ಬರೀತಾಳ್ರಿ. ಕ್ಲಾಸ್ನಾಗೂ ಭಾಳ ಅಂದ್ರೆ ಭಾಳ ನೀಟಾಗಿ ಬರೀತಾಳೆ. ಇದು ಮ್ಯಾಥ್ಸ್ ಆಗಿರ್ಬೋದು ನೋಡ್ರಿ. ನಿಮ್ಗೆ ಏನಾದರೂ ಈ ಥರ ಎಲ್ ಕೆ ಜಿದು ಏನಾದರೂ ಸಿಲೆಬಸ್ ಬೇಕಂದ್ರೆ ಹೇಳ್ರಿ, ನಾನು ಆದಷ್ಟು ವಿಡಿಯೋ ಮಾಡ್ತೀನಿ. ನೋಡ್ರಿ ಈಗ ಹೋಮ್ವರ್ಕ್ ಆತ ಆಡಾತಾಳ. ಅವ್ರ ಪಪ್ಪ ನೋಡ್ರಿ ನಾಳೆನ ಅಂದರೆ ಇವತ್ತು ಬುಧವಾರ ಆಗಿರೋದ್ರಿಂದ ನಾಳೆ ಅಂದ್ರೆ ಗುರುವಾರನ ಅವ್ರ ಸ್ಕೂಲ್ನಾಗ ಟೀಚರ್ಸ್ ಡೇ ಮಾಡ ಮಾಡ್ತಿದ್ರಂತ ಮೆಸೇಜ್ ಬಂತ. ಹಾಗಾಗಿ ಅವ್ರ ಪಪ್ಪಾಗ ಹೇಳಿ ಪೆನ್ ತರಿಸ್ಕೊಂಡಳ್ರಿ, ಟೀಚರ್ಸಿಗೆಲ್ಲ ಕೊಡಾಕ ಪೆನ್ ತೊಗೊಂಡು ಬಂದಾರ. ಅವಕ್ಕೆಲ್ಲ ಪ್ಯಾಕಿಂಗ್ ಮಾಡಾಕಂಥೇಳಿ ಪೇಪರ್ಸ್ ಅದು ತೊಗೊಂಡು ಬಂದಾರ, ಸ್ಟಿಕ್ಕರ್ಸ್. ಇದೆಲ್ಲ ರೆಡಿ ಮಾಡಿದ್ಮೇಲೆ ಮತ್ತೆ ತೋರಿಸ್ತೀನಿ ನಿಮ್ಗೆ. ನೋಡ್ರಿ ಇಲ್ಲಿ ಈ ಥರ ರೆಡಿ ಆಗ್ಯಾವು. ನೆಕ್ಸ್ಟ್ ನೋಡ್ರಿ ಇದೆಲ್ಲ ಆದಮೇಲೆ ಮ್ಯಾರಿನೇಟ್ ಮಾಡಿಟ್ಟಿದ್ನಲ್ರಿ,
ಬರ್ರಿ ಫ್ರೈ ಮಾಡೋಣ.
ಫ್ರೈ ಮಾಡೋನು. ಒಂದು ಎರಡು ತಾಸು ಆಗಿರ್ಬೋದು ರೀ ಹೆಚ್ಚು ಕಡಿಮೆ.
ಹಾಯ್ ಫ್ರೆಂಡ್ಸ್, ಫಿಶ್ ಮ್ಯಾರಿನೇಟ್ ಆಗೈತ್ರಿ. ಈಗ ಇದನ್ನ ಫ್ರೈ ಮಾಡೋಣ ಬರ್ರಿ, ಮಸ್ತ್ ಆಗ್ತಾವು. ನೀವು ಮಾಡ್ಕೊರಿ, ಭಾಳ ಸಿಂಪಲ್ ಐತಿ, ಫಾಸ್ಟ್ ಆಗಿ ಮಾಡ್ಬೋದು. ಈಗ ನೋಡ್ರಿ ಪ್ಯಾನ್ ಕಾಯಕ್ ಇಟ್ಟೀನಿ. ಇದಕ್ಕೆ ಏನಪ್ಪಾ ಅಂದ್ರೆ ಎಣ್ಣೆ ಹಾಕೊಳತ್ತೀನಿ ರೀ. ಎಣ್ಣೆ ಹಾಕೊಳತ್ತೀನಿ ನೋಡ್ರಿ. ಒಂದೊಂದ ಫಿಶ್ ಫುಲ್ ಸಣ್ಣ ಇಟ್ಕೋಬೇಕ್ರಿ. ಸಣ್ಣ ಇಟ್ಕೊಂಡು ಫ್ರೈ ಮಾಡ್ಬೇಕು ಇವನ್ನ. ಭಾಳೊತ್ತಾತ್ ನಾನು ಒಂದು ಎರಡು ಮೂರು ತಾಸು ಆತ್ರಿ ಇದು ತಂದ್ಕೊಟ್ಟೆ ನೋಡ್ರಿ. ಒಂದೊಂದ ಹಾಕೊಳತೀನಿ. ಫುಲ್ಲ ಸಣ್ಣ ಇಡ್ಬೇಕ್ರಿ. ಒಂದು ಸ್ವಲ್ಪ ಹೊತ್ತು ಒಂದ್ ಕಡೆ ಆದ್ಮೇಲೆ ಮತ್ತೆ ತಿರುಗಿ.
ಇದು ನೋಡ್ರಿ ರವಾ ಫ್ರೈ ಮಾಡೋಕೆ ರವಾ ರೆಡಿ ಮಾಡಿ ಇಟ್ಕೊಂಡಿನಿ. ಇದ್ರಾಗ ರವಾ ಮತ್ತು ಒಂದು ಸ್ವಲ್ಪ ಕಾರ್ನ್ಫ್ಲವರ್, ಉಪ್ಪು ಮತ್ತು ಸ್ವಲ್ಪ ಖಾರದ ಪುಡಿ ಹಾಕ್ಕೊಳತ್ತೀನಿ. ಹಿಂಗೆ ಹಾಕೊಳೋದ್ರಿಂದ ಉಪ್ಪು ಖಾರ ಎಲ್ಲ ಚಲೋ ಆಗ್ತಾವೆ.
ಫುಲ್ ಸಣ್ಣ ಇಟ್ಕೊಂಡು ಫ್ರೈ ಮಾಡ್ಬೇಕ್ರಿ. ಈಗ ನಾನು ರವಾ ಅದು ಏನು ಹಚ್ಚಿಲ್ಲ, ಹಂಗೆ ಜಸ್ಟ್ ಉಪ್ಪು ಖಾರ ಎಲ್ಲ ಹಾಕಿ ಹಾಕಿದ್ದ ಮ್ಯಾರಿನೇಟ್ ಮಾಡಿ ಇಟ್ಟಿದ್ನಲ್ರಿ, ಅದನ್ನ ಹಾಕ್ಕೊಂಡು ಫ್ರೈ ಮಾಡ್ಕೊಳತ್ತೀನಿ. ಒಂದು ನಾಲ್ಕೈದು ಇರಲಿ ಅಂತ ಮಾಡಾಕತ್ತೀನಿ ರೀ ಹಂಗೆ ಇಲ್ಲಿ. ಇವು ನೋಡ್ರಿ ಎರಡೂ ಕಡೆನೂ ಒಂದು ಸ್ವಲ್ಪ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕು. ಈಗ ನೋಡ್ರಿ ನಾನು ಆಗಲೇ ರವಾ ಎಲ್ಲ ರೆಡಿ ಮಾಡಿಟ್ಟಿದ್ನಲ್ರಿ, ಅದನ್ನು ಹಾಕೊಳಕತ್ತೀನಿ. ಈಗ ರವಾ ಒಳಗೆ ನೋಡ್ರಿ ಎರಡೂ ಕಡೆನೂ ಈ ಥರ ಹಾಕಿ ನೋಡ್ರಿ ಒಂದೊಂದು ಒಂದು ಸ್ವಲ್ಪ ಎಣ್ಣೆ ಹಾಕೋಬೇಕ್ರಿ. ಎಣ್ಣೆನೂ ಭಾಳ ಹಿಡಿಯಂಗಿಲ್ಲ ನೋಡ್ರಿ ಇವು. ಈ ಥರ ಶಾಲೋ ಫ್ರೈ ಮಾಡ್ಕೋಬೇಕು. ಡೀಪ್ ಫ್ರೈನೂ ಒಂದ್ಸರಿ ಮಾಡಿ ತೋರಿಸ್ತೀನಿ ನಿಮ್ಗೆ. ಈಗ ರವಾ ಹಾಕಿ ಜಸ್ಟ್ ಸ್ವಲ್ಪ ಒಂದೆರಡು ಸ್ಪೂನಷ್ಟೇ ಎಣ್ಣೆ ಹಾಕಿ ನೋಡ್ರಿ ಇಲ್ಲಿ ಎರಡೂ ಕಡೆನೂ ಬೇಯಿಸ್ಕೋಬೇಕ್ರಿ, ಫ್ರೈ ಮಾಡ್ಕೋಬೇಕು. ಈಗ ನೋಡ್ರಿ ಎಲ್ಲ ಫಿಶು ಫ್ರೈ ಆದವು, ರೆಡಿ ಆಗ್ಯಾವು. ಈಗ ಟೇಸ್ಟ್ ಮಾಡ್ತೀನಿ. ಹ್ಞೂ ಸೂಪರ್ ಆಗ್ಯಾವ್ರಿ, ಟೇಸ್ಟಿ ಆಗ್ಯಾವು. ನೀವು ಮಾಡ್ಕೊರಿ. ಇವತ್ತಿನ ವ್ಲಾಗ್ ಇಷ್ಟೇ. ಇಷ್ಟ ಆಗಿದ್ರೆ ಲೈಕ್ ಕೊಡ್ರಿ. Thank you, thank you for watching.